ಪ್ರಿಯ ವೀಕ್ಷಕರೇ, ತಮಗೆಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಇವತ್ತಿನ ವಿಡಿಯೋದಲ್ಲಿ ನಾನು ವ್ಯಾಪಾರ ಅಭಿವೃದ್ಧಿಗೆ ಯಾವ ರೀತಿಯಾಗಿ ಈ ದೀಪಾವಳಿಯ ಸಂದರ್ಭದಲ್ಲಿ ಯಂತ್ರದ ಉಪಯೋಗವನ್ನು ಮಾಡಬಹುದು ಅಂತ ಹೇಳೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಯಂತ್ರಗಳು ಬಹಳಷ್ಟು ವೇಗವಾಗಿ ಒಂದು ನಮಗೆ ರಿಸಲ್ಟನ್ನು ಕೊಡುವಂತಹ ವಿಚಾರ. ನಾವು ಮೂರ್ತಿ ಪೂಜೆಯನ್ನು ಮಾಡ್ತೇವೆ ಅಥವಾ ನಾವು ಹಲವಾರು ವಿಧವಾದಂತಹ ಪೂಜೆಗಳನ್ನು ಮಾಡ್ತೇವೆ, ಮಂತ್ರಗಳ ಉಚ್ಚಾರಣೆಯನ್ನು ಮಾಡ್ತೇವೆ. ನೋಡಿ, ಇದೆಲ್ಲ ನಮ್ಮ ಜೀವನದಲ್ಲಿ ಹೊಸ ಹೊಸ ವೈಬ್ರೇಷನ್ಸ್ ಅಂದರೆ ತರಂಗಾಂತರಗಳನ್ನು ಉಪಯೋಗಿಸಿಕೊಂಡು ನಮ್ಮ ಶಕ್ತಿಯನ್ನು ಹೆಚ್ಚಿಸುವಂತಹ ವಿಚಾರ. ಋಷಿಮುನಿಗಳು ನಮಗೆ ಹಲವು ರೀತಿಯ ಮಂತ್ರಗಳನ್ನು, ಹಲವು ರೀತಿಯ ತಂತ್ರಗಳನ್ನು ಕೊಟ್ಟಿರ್ತಾರೆ. ಅದೇ ರೀತಿಯಾಗಿ ಈ ಯಂತ್ರದ ಉಪಯೋಗ ಮಂತ್ರ ಉಚ್ಚಾರಣೆಯ ಮೂಲಕ ಅದರಿಂದ ಫಲವನ್ನು ಪಡೆದುಕೊಳ್ಳುವಂಥದ್ದು ಬಹಳಷ್ಟು ವಿಶೇಷ. ಹಲವಾರು ಜನ ನಾವು ವ್ಯಾಪಾರ ಅಭಿವೃದ್ಧಿಯನ್ನು ಮಾಡಿಕೊಳ್ಳಿಕ್ಕೆ ಯಾವ ರೀತಿ ಯಂತ್ರವನ್ನು ಮಾಡಿಕೊಳ್ಳಬೇಕು ಅಂತ ಹೇಳಿ ನನ್ನಲ್ಲಿ ಪ್ರಶ್ನೆಯನ್ನು ಕೇಳಿರ್ತಾರೆ. ಅದಕ್ಕೆ ಉತ್ತರವಾಗಿ ಈ ವಿಡಿಯೋವನ್ನು ನಾನು ಮಾಡಿರ್ತೇನೆ. ದೀಪಾವಳಿಯ ಸಂದರ್ಭದಲ್ಲಿ ನೀವು ಈ ಯಂತ್ರವನ್ನು ಮನೆಯಲ್ಲೇ ಮಾಡಿ ಇದಕ್ಕೆ ಸರಿಯಾದ ಮಂತ್ರವನ್ನು ಜಪಿಸಿಕೊಂಡು ಇದನ್ನು ನೀವು ಮನೆಯಲ್ಲಿ ಸ್ಥಾಪಿಸಬಹುದು. ಇದಕ್ಕೆ ಬೇಕಾಗುವಂತಹ ಸಾಮಗ್ರಿಗಳು ಒಂದು ಭೋಜಪತ್ರೆ, ಇನ್ನೊಂದು ದಾಳಿಂಬದ ಕಡ್ಡಿ ಹಾಗೂ ಕೇಸರಿ. ಈ ಮೂರು ವಸ್ತುಗಳು ಪ್ರಮುಖ. ಅದರ ಜೊತೆಗೆ ಸ್ವಲ್ಪ ಹಣ್ಣು ಹಂಪಲುಗಳು, ಹೂವು, ಹಾಗೆ ಅಗರಬತ್ತಿ ಇಂಥವುದನ್ನು ನೀವು ಜೋಡಿಸಿಕೊಂಡು, ಮುಖ್ಯವಾಗಿ ಈ ಕೆಳಗೆ ನಾನು ತೋರಿಸಿದಂತೆ ಯಂತ್ರವನ್ನು ಭೋಜಪತ್ರೆಯ ಮೇಲೆ ನೀವು ಸಾಫ್ ಕೇಸರಿಯಿಂದ ಕೇಸರಿಯ ಒಂದು ಪೇಸ್ಟನ್ನು ಮಾಡಿಕೊಂಡು ದಾಳಿಂಬದ ಕಡ್ಡಿಯಿಂದ ಈ ಯಂತ್ರವನ್ನು ಭೋಜಪತ್ರೆಯ ಮೇಲೆ ನೀವು ಬರೀಬೇಕು. ಅದು ಬರೆದ ನಂತರ ನೀವು ಹಳದಿ ಬಟ್ಟೆಯ ಮೇಲೆ ಈ ಯಂತ್ರವನ್ನು, ಹಳದಿ ಅಥವಾ ಕೆಂಪು ಬಟ್ಟೆಯೂ ಆಗಬಹುದು, ಹತ್ತು ಇಂಚು ಬೈ ಹತ್ತು ಇಂಚು ಸ್ಕ್ವೇರ್ ಪೀಸ್ ಈ ಹಳದಿ ಬಟ್ಟೆಯನ್ನು ಅಥವಾ ಕೆಂಪು ಬಟ್ಟೆಯನ್ನು ಮಾಡಿಕೊಂಡು ಅದರ ಮೇಲೆ ಈ ಯಂತ್ರವನ್ನು ಸ್ಥಾಪನೆ ಮಾಡಿದ ನಂತರ ಈ ಕೆಳಗೆ ಹೇಳಿರುವಂತಹ ಮಂತ್ರವನ್ನು ನೀವು ಒಂದು ಸಾವಿರದ ಎಂಟು ಬಾರಿ ಜಪಿಸಬೇಕು. ಜಪಿಸಿದ ನಂತರ ಆ ಯಂತ್ರಕ್ಕೆ ನೈವೇದ್ಯವನ್ನು, ಹಣ್ಣಿನ ನೈವೇದ್ಯವನ್ನು, ಆರತಿಯನ್ನು ಮಾಡಬಹುದು. ಒಂದು ಸಲ ದೀಪಾವಳಿಯ ಸಂದರ್ಭದಲ್ಲಿ ಇದನ್ನು ಪ್ರತಿಷ್ಠಾಪನೆ ಮಾಡಿದ ಮೇಲೆ ಪ್ರತಿದಿನ ನೂರ ಎಂಟು ಬಾರಿ ಈ ಮಂತ್ರವನ್ನು ನೀವು ಜಪಿಸುವುದರ ಮುಖಾಂತರ ನಿಮ್ಮ ಒಂದು ವ್ಯಾಪಾರದ ಅಭಿವೃದ್ಧಿಯನ್ನು ನೀವು ಮಾಡಿಕೊಳ್ಳಬಹುದು. ಈ ಮಂತ್ರವನ್ನು ನೀವು ಚೆನ್ನಾಗಿ ಅರ್ಥ ಮಾಡಿಕೊಂಡು ಚೆನ್ನಾಗಿ ಬರೆದುಕೊಂಡು ಆಮೇಲೆ ಈ ಮಂತ್ರದ ಪಠಣೆಯನ್ನು ಮಾಡಬೇಕು. ಈ ಮಂತ್ರ ಹೀಗಿದೆ: ಓಂ ಶ್ರೀಂ ಮಹಾಲಕ್ಷ್ಮೀ ನಮಃ, ಓಂ ಶ್ರೀಂ ಮಹಾಲಕ್ಷ್ಮೀ ನಮಃ, ಓಂ ಶ್ರೀಂ ಮಹಾಲಕ್ಷ್ಮೀ ನಮಃ.
ಒಂದು ಸಾರಿ ಒಂದು ಸಾವಿರದ ಎಂಟು ಬಾರಿ ಈ ಮಂತ್ರದ ಪಠನೆ ಆದ ನಂತರ ಯಂತ್ರಕ್ಕೆ ನೈವೇದ್ಯವನ್ನು ಮಾಡಿ, ಆಮೇಲೆ ಮಂಗಳಾರತಿಯನ್ನು ಮಾಡಿ ಈ ಯಂತ್ರವನ್ನು ನಿಮ್ಮ ದೇವರ ಮನೆಯಲ್ಲಿ ಅಥವಾ ನಿಮ್ಮ ವ್ಯಾಪಾರದ ಒಂದು ಕೋಣೆಯಲ್ಲಿ ಇದನ್ನು ಸ್ಥಾಪಿಸಿಕೊಂಡು ಇದರ ಪ್ರಯೋಜನವನ್ನು ಪಡೆದುಕೊಳ್ಳಬಹುದು. ಧನ್ಯವಾದಗಳು.